ಬದುಕುವ ರೀತಿಯ ತೋರಿದ ಗುರುವೇ, ಸತ್ಯದ ಮೂರ್ತಿಯು ನೀನಯ್ಯ. ಬದುಕುವ ರೀತಿಯ ತೋರಿದ ಗುರುವೇ, ಸತ್ಯದ ಮೂರ್ತಿಯು ನೀನಯ್ಯ. ಜಗವೆಲ್ಲ ನಿನ್ನ ಹಾಡಿ ಹೊಗಳಿದೆ, ಜಗವೆಲ್ಲ ನಿನ್ನ ಹಾಡಿ ಹೊಗಳಿದೆ. ಬಸವಣ್ಣ ನಿನ್ನ ಸ್ಮರಿಸುತ್ತಿದೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ. ನಿತ್ಯ ನಿನ್ನನು ನೆನೆಯುತ್ತ ನಾನು ಬಾಳಲಿ ಧನ್ಯತೆ ಪಡೆದಿರುವೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಿನ್ನೆ ಹೂಗಳ ಬಗ್ಗೆ ತಿಳ್ಕೊಂಡಿದ್ದೆ. ಸಾವಿರಾರು ಜಾತಿಯ ಹೂಗಳಿದೆ. ಹಿಮಾಲಯದಲ್ಲಿ ಪುಷ್ಪ ಕಣಿವೆ ಅಂತಾನೆ ಒಂದು ಪ್ರದೇಶ ಇದೆ, ಬಹಳ ವಿಶೇಷ. ಜೂನ್ ತಿಂಗಳಲ್ಲಿ, ಜೂನ್, ಜುಲೈ, ಆಗಸ್ಟ್ ಅಲ್ಲಿ ತುಂಬಾ ಹೂಗಳು ಅರಳುತ್ತವೆ. ಪುಷ್ಪ ಕಣಿವೆಗೆ ನಾನು ಕೂಡ ಹೋಗಿದ್ದೆ. ಆ ನಾವು ಹೋಗೋ ಹೊತ್ತಿಗೆ ಅದು ಅಂದ್ರೆ ಹೂಗಳ ಸೀಸನ್, ಹೂಗಳ ಕಾಲ ಮುಗಿದಿತ್ತು. ಅಂತ ಜಾಸ್ತಿ ಹೂವೇನಿರ್ಲಿಲ್ಲ. ಹೇಳ್ತಾರಲ್ಲಿ ಹೂಗಳ ಒಳ್ಳೆ ಸುಗ್ಗಿ ಕಾಲದಲ್ಲಿ ಹೋದ್ರೆ, ಅಲ್ಲಿ ಹೂವಿನ ಪುಷ್ಪ ಕಣಿವೆ ಒಳಗಡೆ ಹೋದ್ರೆ ಮನುಷ್ಯನಿಗೆ ಮೂರ್ಛೆ ಬಂದ್ಬಿಡುತ್ತೆ. ಮೂರ್ಛೆ ಅಂತಂದ್ರೆ ಈ ಕೆಮಿಕಲ್ಸ್ ಇಂದ ಬರುವಂತ ಕ್ಲೋರೋ ಕ್ಲೋರೋ ಏನದು ಕ್ಲೋರೋಫಾರ್ಮ್ ಇದೆಯಲ್ಲ, ಅದರಿಂದ ಬರುವಂತಹ ಮೂರ್ಛೆ ಅಲ್ಲ ಇದು. ಆ ಪರಿಮಳಗಳ ತೀವ್ರತೆಯಿಂದ ಮೆದುಳು ಒಂದ್ ರೀತಿ ಹೆಂಗೆ ದುಂಬಿ ಆದಂಗೆ ಆಗ್ಬಿಡುತ್ತೆ. ದುಂಬಿ ಸಂಪಿಗೆಯ ವನವನ್ನು ಹೊಕ್ಕರೆ ಅದಕ್ಕೆ ಹೊರಗಡೆ ಬರಕ್ಕೆ ಆಗಲ್ಲಂತೆ. ಅಲ್ಲೇ ಸಂಪಿಗೆ ಹೂವನ್ನ ಹೇರ್ತಾ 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 ಅಲ್ಲೇ ಹಂಗೆ ಮತ್ ಬಂದು ಕೂತ್ಕೊಳ್ಳುತ್ತೆ, ಕಡೆಗೆ ಅಲ್ಲೇ ಸತ್ತು ಹೋಗುತ್ತೆ ಅಂತ ಹೇಳಿ ಅಷ್ಟ್ರ ಮಟ್ಟಿಗೆ ಅದು ಲೀನ ಆಗ್ಬಿಡುತ್ತೆ ಅದ್ರೊಳಗಡೆ. ಹಾಗೆ ಮನುಷ್ಯ ಈ ಪುಷ್ಪ ಕಣಿವೆಯಲ್ಲಿ ಅದರ ಪರಿಮಳದಲ್ಲಿ ಮುಳುಗೋಗ್ತಾನೆ ಅಂತ ಹೇಳಿ, ಅಥವಾ ಪ್ರಜ್ಞೆಯನ್ನ ಕಳ್ಕೊಂಡು ಹೆಂಗ್ ಎಲ್ಲಿದ್ದೀನಿ ಏನ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗಲ್ಲ, ಆ ರೀತಿ ಇರ್ತಾನೆ ಅಂತ ಹೇಳ್ತಾನೆ. ಅವರು ಸ್ವಾಮಿ ರಾಮ ತಮ್ಮ ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ಅಂತ ಹೇಳಿ ಆ ಪುಸ್ತಕದಲ್ಲಿ ಅದ್ರ ಬಗ್ಗೆ ಬರೆದಿದ್ದಾರೆ. ಈ ಪುಷ್ಪ ಕಣಿವೆಗೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಸಿಖ್ಖರ ಗುರುದ್ವಾರ ಬರುತ್ತೆ. ಆ ಸಿಖ್ಖರ ಗುರುದ್ವಾರದಲ್ಲಿ ಇದ್ಕೊಂಡು ಗಂಗಾರಿಯ ಅಂತ ಕರೀತಾರೆ. ಸುಮಾರು ಒಂದು ಎಂಟು ಹತ್ತು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಅಲ್ಲಿಗೆ ಯಾವುದೇ ವಾಹನಗಳು ಹೋಗೋದಿಲ್ಲ. ಆ ಗುರುದ್ವಾರಕ್ಕೆ ವಾಹನಗಳು ಹೋಗಲ್ಲ. ಮೊದಲು ಗೋವಿಂದ ಘಾಟ್ ಅಂತ ಬರುತ್ತೆ. ಆ ಗೋವಿಂದ ಘಾಟಲ್ಲಿ ಬಸ್ ನಿಲ್ಸ್ಬಿಟ್ಟು ನಾವು ಮೇಲಕ್ಕೆ ನಡ್ಕೊಂಡು ಹೋದ್ವಿ. ಅಲ್ಲಿಂದ ಸುಮಾರು ಒಂದ್ ನಾಲ್ಕೈದು ಕಿಲೋಮೀಟರ್ ಹೋದ್ರೆ ಪುಷ್ಪ ಕಣಿವೆ. ಅದು ಹೇಗಿದೆ ಅಂತಂದ್ರೆ ಅದೊಂದು ಟ್ರೆಕ್ಕಿಂಗ್ ಮಾಡ್ದಂಗೆ. ಬಲಗಡೆ ಪೂರ್ಣ ಆಳ ಕೊಳ್ಳ, ಎಡಗಡೆ ಗುಡ್ಡ. ಒಬ್ಬೊಬ್ಬರೇ ಇಬ್ಬಿಬ್ರೆ ಹೋಗ್ಬೇಕು ಅಥವಾ ಒಬ್ಬೊಬ್ಬರೇ ಹೋಗ್ಬೇಕು, ಅಷ್ಟು ಕಿರಿದಾದ ದಾರಿ. ಒಂಚೂರು ಏನಾರು ವ್ಯತ್ಯಾಸ ಆದ್ರೆ ಮುಗೀತು, ನೀವಿದ್ರಿಂತ ಕುರುಹು ಏನು ಸಿಕ್ಕಲ್ಲ. ಅಂತಹ ಆಳವಾದ ಪ್ರಪಾತ ಕೊಳ್ಳ. ಹೋಗಿದ್ದೆ ನಾನು ಕೂಡ. ಅಲ್ಲಿ ಆಶ್ಚರ್ಯಪಟ್ಟರು ಕೆಲವರೆಲ್ಲ. ಅಲ್ಲಿ ಅವ್ರು ಹೇಳ್ತಾ ಇದ್ರು, ಕಣ್ಣಿಲ್ದೆ ಇದ್ದವರು ಪುಷ್ಪ ಕಣಿಗೆ ಕಣಿವೆಗೆ ಹೋಗಿದ್ ನಾವು ನೋಡಿಲ್ಲ ಅಂತ ಹೇಳಿ ಅಲ್ಲಿ ಏನಲ್ಲಿ ಬರ್ಕೊಳ್ತಾ ಇದ್ರು ಕೆಲವರು. ಗೌರ್ಮೆಂಟ್ ನಿಂದ ಅಲ್ಲಿ ನೇಮಕ ಮಾಡಿದ್ದಾರೆ, ಬರ್ಕೊಳ್ಳೋರು ಹೇಳ್ತಾ ಇದ್ರು.
ಪ್ರಾಯಶಃ ಒಂದು ಫೋಟೋನ ತಕ್ಕೊಂಡು ಇಟ್ಕೊಂಡ್ರು ಅಂತ ಕಾಣಿಸುತ್ತೆ. ಅಂದ್ರೆ ನೀವೇ ಬಂದಿರೋದು ಇಲ್ಲಿಗೆ ಅಂತ ಹೇಳಿ ಫೋಟೋ ತಕ್ಕೊಂಡು ಹೆಸರು ಬರ್ಕೊಂಡು ಇಟ್ಕೊಂಡಿದ್ದಾರೆ. ಅಷ್ಟು ಕಠಿಣವಾದ ದಾರಿ. ಆದ್ರೆ ಅಲ್ಲಿ ಹೋದ್ಮೇಲೆ ಅಲ್ಲಿ ವಿಶಾಲವಾಗಿದೆ, ಒಳಗಡೆ ಪುಷ್ಪ ಕಣಿವೆ ಏನಿದೆ ಅಷ್ಟು ದೊಡ್ಡ ಗುಡ್ಡದ ಮೇಲೆ ನೆತ್ತಿ ಮೇಲೆ ವಿಶಾಲವಾದ ಜಾಗ ಇದೆ. ಅಲ್ಲಿ ಹೂವಿನ ಗಿಡಗಳು ತಾವೇ ಬೆಳೆದಂಥದ್ದು, ಯಾರೋ ಬೆಳೆಸಿದ್ದಲ್ಲ. ಅದನ್ನ ಒಬ್ಬ ಇಂಗ್ಲಿಷ್ ಸಾಹಸಿ ಕಂಡಿಡ್ದ. ಅದನ್ನ ಅವನ ಹೆಸರೇನ ಮರ್ತೋಗ್ಬಿಟ್ಟಿದೆ ನನಗೆ. ಅದುವರೆಗೆ ಯಾರಿಗೂ ಗೊತ್ತಿರ್ಲಿಲ್ಲ. ಪ್ರಾಯಶಃ ನಮ್ಮ ಸಂತರುಗಳಿಗೆ ಗೊತ್ತಿತ್ತೋ ಏನೋ, ಕೆಲವು ಸಾಧಕರಿಗೆ ಗೊತ್ತಿರಬಹುದು, ಆದ್ರೆ ಯಾರು ಅದನ್ನ ಬೇರೆಯವ್ರಿಗೆ ಬಿಟ್ಕೊಟ್ಟಿರ್ಲಿಲ್ಲ. ಇವನು ಇಂಗ್ಲಿಷ್ ಲೇಖಕ ಮತ್ತು ಪ್ರವಾಸಿ. ಅವನು ಅವನು ಹೋಗಿ ಮತ್ತು ಅದರ ರೂಟ್ ಮ್ಯಾಪ್ ಎಲ್ಲ ಮಾಡಿ ಎಲ್ರಿಗೂ ಹೋಗಕ್ಕೆ ಅನುಕೂಲ ಮಾಡಿಕೊಟ್ಟ. ಇವಾಗ ಸಾಮಾನ್ಯವಾಗಿ ಪ್ರವಾಸಕ್ಕೆ ಹೋದವರೆಲ್ಲರೂ ಅಲ್ಲಿಗೆ ಹೋಗಿ ಬರ್ತಾರೆ, ಗೈಡ್ ಇಟ್ಕೊಂಡು ಹೋಗಿ ಬರ್ತಾರೆ, ಏನ್ ತೊಂದರೆ ಏನಾಗಲ್ಲ. ಒಟ್ಟಾರೆ ಅದೊಂದು ಸಾಹಸ ಯಾತ್ರೆ. ಅಂದ್ರೆ ಆ ಸಾವಿರಾರು ಹೂಗಳು ಅದರ ಪರಿಮಳ ಮೆದುಳು ಮೇಲೆ ಪರಿಣಾಮ ಮಾಡಿ ನಮ್ಮ ಪ್ರಜ್ಞೆಯನ್ನ ಅಪ್ರಜ್ಞಾವಸ್ಥೆಗೆ ಒಯ್ಯುತ್ತೆ. ಪ್ರಾಯಶಃ ಪೂಜೆಗೆ ಹೂಗಳನ್ನು ಬಳಸುವ ಉದ್ದೇಶ ಕೂಡ ಇದಿರಬಹುದು ಅಂತ ಕಾಣಿಸುತ್ತೆ. ನೀವು ಹೇಳ್ತಿರ್ತೀರಲ್ಲ ಮೃತ್ಯುಂಜಯ ಮಂತ್ರದಲ್ಲಿ ಹೇಳ್ತಿರಲ್ಲ, ಸುಗಂಧಿಂ ಪುಷ್ಟಿವರ್ಧನಂ ಅಂದ್ರೆ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮುಕ್ಷೀಯ ಮಾಮೃತಾತ್, ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಅಂದ್ರೆ ಮೃತ್ಯು ಮೃತ್ಯು ಅಲ್ಲ ಯಾರಿಗೆ? ಪೂಜಿಸಿದವನಿಗೆ, ಯೋಗಿಗೆ, ಪರಮಾತ್ಮನ ಅರಿತವನಿಗೆ ಮೃತ್ಯು ಅನ್ನುವಂಥದ್ದು ಸರಳ ಸರಳ ಸರಳ. ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋದಂಗೆ, ಊರ್ ಬಿಟ್ಟು ಇನ್ನೊಂದು ಊರಿಗೆ ಹೋದಂಗೆ, ಅದರ ಅದರ ಅರ್ಥ. ಒಟ್ಟಲ್ಲಿ ಸುಗಂಧದಿಂದ ಪುಷ್ಟಿ ವರ್ಧನ ಆಗತ್ತೆ, ಶಕ್ತಿ ಹೆಚ್ಚಾಗತ್ತೆ, ನಿಜ ಅದು.
ಅಲ್ಲಿ ಪುಷ್ಪ ಕಣಿವೆಯಲ್ಲಿ ಅತಿಯಾದ ಪರಿಮಳದಿಂದ ಹಂಗಾಗತ್ತೆ. ಮಿತವಾದ ಪರಿಮಳ ಇಟ್ಕೊಂಡ್ರೆ ಈಗ ಮಲ್ಲಿಗೆ, ಸೇವಂತಿಗೆ, ಗುಲಾಬಿ, ಕೆಲವು ಪರಿಮಳದ ಹೂ ಇದಾವಲ್ಲ, ಸಂಪಿಗೆ ಮತ್ತು ತಾವರೆನೂ ಒಂದು ಪರಿಮಳ ಇರ್ತದೆ. ಈ ಪರಿಮಳಗಳು ಮನುಷ್ಯನಿಗೆ ಖುಷಿ ಕೊಡುತ್ತೆ, ಸಂತೋಷ ಕೊಡುತ್ತೆ, ಪೂಜೆಗೆ ಉತ್ಸಾಹ ಬರುತ್ತೆ, ಪೂಜೆ ಮಾಡ್ಕೊಳ್ಳೋದಕ್ಕೆ, ಧ್ಯಾನ ಮಾಡೋದಕ್ಕೆ ಉತ್ಸಾಹ ಬರ್ತದೆ. ಅದರಿಂದನೇ ಪುಷ್ಪಗಳು ಮತ್ತು ಹಣ್ಣುಗಳು ದೇವರಿಗೆ ಬಹಳ ಪ್ರೀತಿ. ದೇವರಿಗೆ ಪ್ರೀತಿ ಹೌದು, ಅದಕ್ಕಿಂತ ಹೆಚ್ಚಾಗಿ ಪರಮಾತ್ಮ ಸೃಷ್ಟಿ ಮಾಡಿರೋದು ಇದನ್ನ ಮನುಷ್ಯನಿಗೋಸ್ಕರ. ಜೇನು ಹುಳಗಳು, ದುಂಬಿಗಳು, ಚಿಟ್ಟೆಗಳು ಕೆಲವು ಬಿಟ್ರೆ ಹೂಗಳನ್ನು ಇನ್ಯಾವ ಆಸ್ವಾಸ ಆಸ್ವಾದಿಸೋದಿಲ್ಲ. ಅವು ಕೂಡ ಹೂವನ್ನು ಆಸ್ವಾದಿಸೋದು ಪ್ರಕೃತಿದತ್ತವಾದ ಆಹಾರ ಅವಲಂಬನೆಗೆ. ಅದು ಆಹಾರ ಅವಕ್ಕೆ, ಅದರ ಮಕರಂದ ಆಹಾರ. ಅದರಿಂದ ಒಂದು ಹೂವಿಂದ ಒಂದು ಹೂವಿಗೆ, ಒಂದು ಹೂವಿಂದ ಒಂದು ಹೂವಿಗೆ ಹಾರ್ತವೆ, ಅದರ ಬಂಡನ್ನ ಹೀರ್ತವೆ, ಆನಂದ ಪಡ್ತವೆ. ತಮ್ಮ ವಂಶಾಭಿವೃದ್ಧಿ ಮಾಡ್ಕೊಳ್ಳೋದ್ರ ಜೊತೆಗೆ ಹೂವಿನ ವಂಶಾಭಿವೃದ್ಧಿಯನ್ನು ಮಾಡ್ತವೆ. ಅದು ಪ್ರಾಕೃತಿಕ ಕ್ರಿಯೆ. ಅಷ್ಟು ಬಿಟ್ರೆ ಹೂವನ್ನ ಆಸ್ವಾದಿಸೋದು, ಹೂವನ್ನ ಆನಂದಿಸೋದು, ಪುಷ್ಪವನ್ನು ನೋಡಿ ಪುಷ್ಪವನ್ನು ಮುಡ್ಕೊಂಡು ಪುಷ್ಪವನ್ನು ದೇವರಿಗೆ ಅರ್ಪಿಸಿ ಆನಂದಿಸುವ ಸೌಭಾಗ್ಯ ಮನುಷ್ಯನಿಗೆ ಮಾತ್ರ, ಅದರಲ್ಲೂ ಮನುಷ್ಯರಲ್ಲಿ ಭಕ್ತಿ ಜೀವಿಗಳಿಗೆ, ಭಾವನಾ ಜೀವಿಗಳಿಗೆ ಮಾತ್ರ ಸಾಧ್ಯ. ಆದ್ರಿಂದ ನಿಮ್ಮ ನಿಮ್ಮ ಮನೆಗಳ ಮೇಲೆ ಮನೆಗಳ ಮೇಲೆ ಆರ್ ಸಿ ಸಿ ಮೇಲೆ ಅಥವಾ ಬಾಗಿಲ ಮುಂದೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹೂಗಳನ್ನು ಬೆಳೆಸ್ಕೊಳ್ಳಿ. ಜಾಗ ಇದ್ರೆ ನೆಲದ ಮೇಲೆ ಬೆಳೆಸಿ, ಜಾಗ ಇಲ್ಲದೆ ಹೋದ್ರೆ ಕುಂಡಗಳನ್ನು ಬಳಸಿ ಹೂಗಳನ್ನು ಬೆಳೆಸಿ. ಇದು ಆರೋಗ್ಯ ದೃಷ್ಟಿಯಿಂದಲೂ, ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ದೃಷ್ಟಿಯಿಂದ ಬಹಳ ಶ್ರೇಷ್ಠವಾದಂತಹದ್ದು. ಆ ಹೂಗಳ ಸಂಸರ್ಗ, ಆ ಹೂಗಳ ಜೊತೆ ಇರ್ತಕ್ಕಂಥದ್ದೇ ಮನುಷ್ಯನನ್ನ ಬದಲಾಯಿಸ್ತದೆ, ವ್ಯಕ್ತಿತ್ವವನ್ನೇ ಬದಲಾಯಿಸ್ತದೆ. ಇದಿಷ್ಟು ಇವತ್ತಿನ ಚಿಂತನೆ. ಸರ್ವರಿಗೂ ಶರಣು ಶರಣಾರ್ಥಿ.